ನಮ್ಮ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿಯ ಮುಖಂಡರು ಮತ್ತು ಸದಸ್ಯರಿಗೆ ನಾನು ವಂದನೆ ಅಭಿನಂದನೆಯನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ದಿನ ನಮ್ಮ ಕುಮಾರಣ್ಣ ಮಂಡ್ಯ ಜಿಲ್ಲೆಯಲ್ಲಿ ಸಂಸದರಾಗಿ ಅತಿ ಹೆಚ್ಚು ಬಹುಮತದಿಂದ 2,85,000 ಬಹುಮತದಿಂದ ಗೆದ್ದು ನಮ್ಮ ಭಾರತ ಸರ್ಕಾರದಲ್ಲಿ ಒಂದು ಉತ್ತಮ ಸ್ಥಾನವನ್ನ ನರೇಂದ್ರ ಮೋದಿಯವರು ಅವರಿಗೆ ಗುರುತಿಸಿ ಗೃಹ ಕೈಗಾರಿಕೆ ಸಚಿವರಾಗಿ ಭಾರತ ಸರ್ಕಾರದಲ್ಲಿ ನಮ್ಮ ಕರ್ನಾಟಕಕ್ಕೆ ಶಕ್ತಿ ತುಂಬುವಂತ ಕೆಲಸಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಅದ್ರ ಜೊತೆ ಜೊತೆಗೆ ಕುಮಾರಣ್ಣವ್ರಿಗೂ ಸಹ ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವೇದಿಕೆ ಮೇಲೆ ತುಂಬಾ ಜನ ಇದ್ದಾರೆ, ಎಲ್ಲರ ಹೆಸರನ್ನ ಹೇಳಕ್ ಹೋದ್ರೆ ಸಮಯ ಆಗುತ್ತೆ. ಅದಕ್ಕೋಸ್ಕರ ಯಾಕೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿ ಬಂದ ಹಾಗೆ ಕುಮಾರಣ್ಣವರು ಸಚಿವರಾಗಿರು. ನಮ್ಮ ಬಿಜೆಪಿ ಮತ್ತು ಜಾತ್ಯತೀತ ಜನತಾದಳ ಒಟ್ಟಾಗಿ ಕಾಂಗ್ರೆಸ್ನ ಸರ್ಕಾರವನ್ನ ತೆಗೆಯುವಂತ ಕೆಲಸಗಳನ್ನ ಶೀಘ್ರದಲ್ಲಿ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ನೋಡ್ತಾ ಇದ್ರಿ, ಮೈಸೂರಿನಲ್ಲಿ ಮೂಡ ಹಗರಣ, ಮುಖ್ಯಮಂತ್ರಿಯವರು ಹೇಳ್ತಿದ್ರು ನಾನು ಸತ್ಯ ಹರಿಶ್ಚಂದ್ರ, ನನ್ಗೆ ಒಂದು ಚುಕ್ಕಿ ಇಲ್ಲ ಅಂತೇಳಿ. ಸ್ವಾಮಿ, 15 ಸೈಟು ಯಾಕಂದು ಇನ್ನೂ ಬೇಕಾದಷ್ಟಿದೆ. ಅದು ಹಿರಿಯರು ಮಾತಾಡ್ತಾರೆ, ನಾನು ಆ ಲೆವೆಲ್ನಲ್ಲೆಲ್ಲ ಚೆಕ್ತಾವನು. ಯಾಕೆ ಅಂತ ಹೇಳಿದ್ರೆ ಬೇಕಾದಷ್ಟಿದೆ ನಿಮ್ಮ ಹಗರಣಗಳು, ಬೇಕಾದಷ್ಟಿದೆ ನಿಮ್ಮ ಹಗರಣಗಳು. SC STಯ ಬಡವರಿಗೆ ಮೋಸ ಮಾಡಿ 180 ಕೋಟಿಗಳನ್ನ ಹೊಡೆದ್ರಲ್ಲ, ಕಣ್ಣು ಮುಚ್ಕೊಂಡು ಕುಂತಿದ್ರ ನಿಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಣ್ಣು ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಎಲ್ಲಿದ್ರಿ? ನಿಮ್ಗೆಲ್ಲರಿಗೂ ಗೊತ್ತಿದೆ, ಅದು ಇಲ್ಲಿ ಕುಂತಿರುವಂತ ಮುಕ್ಕಾಲು ಭಾಗ ಜನಕ್ಕೆ ಗೊತ್ತಿದೆ. ಯಾವುದೇ ಅಕೌಂಟ್ ಓಪನ್ ಮಾಡಬೇಕಾದ್ರೆ ರೆಜುಲೇಷನ್ ಇಲ್ದೇನೆ, ಫೈನಾನ್ಸ್ ಮಿನಿಸ್ಟರ್ ಗಮನಕ್ಕೆ ತರದೇನೆ ಬೇರೆ ಅಕೌಂಟ್ ಓಪನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮುಖ್ಯಮಂತ್ರಿಗಳು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ ಅಂತ. ಇವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು ಅಂತ ಹೇಳಿಕ್ ಬಯಸ್ತಾ ಇದ್ವಿ. ಇನ್ನು ಹೆಚ್ಚಾಗಿ ಮಾತಾಡಲ್ಲ. ಮತ್ತೆ ಈ ಕುಮಾರಣ್ಣವರು, ನಿಖಿಲ್ ಅಣ್ಣವರು, ಹಿರಿಯರು ಮಾತಾಡೋರಿದ್ದಾರೆ. ತಮ್ಮೆಲ್ಲರೂ ಮತ್ತೊಮ್ಮೆ ಕೈ ಜೋಡಿಸಿ ಪುಟ್ಟರಾಜಣ್ಣ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅವರ ಕುಟುಂಬದವರಿಗೆ ಅಭಿನಂದನೆಯನ್ನ ಸಲ್ಲಿಸಲೇಬೇಕಾಯ್ತದೆ. ಪುಟ್ಟರಾಜಣ್ಣಿಂದ ಕೆಲಸ ಮಾಡೋರು ಏನಾದ್ರು ಕಲಿಬೇಕು ಅಂದ್ರೆ ನಾವೆಲ್ಲ ಕಲಿಬೇಕು. ನಿಜವಾಗ್ಲೂ ನಾನು ಜಿಲ್ಲೆಗೆ ಅಭಿವೃದ್ಧಿಯ ತಾಲೂಕು ಮಾಡ್ಬೇಕಂದ್ರೆ ಪುಟ್ಟರಾಜಣ್ಣನ ಟ್ರೈನಿಂಗ್ ತಗೊಂಡು ಮಾಡಿದವರು ಅಂತೇಳಿ ಮತ್ತೆ ಅವ್ರಿಗೆ ಅಭಿನಂದನೆಯನ್ನ ಹೇಳಿ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.